ಮುಡಾ ರಸ್ತೆಗೆ ಹೋಗೋರಿಗೆ ಬೇನಾಮಿ ಸೈಟ್ ಕೊಡುತ್ತೆ, ರಸ್ತೆಗೆ ಹೋಗೋರಿಗೆ ಬೇನಾಮಿ ಸೈಟ್. ಆದರೆ ಒಬ್ಬ ಯೋಧ, ಕಾರ್ಗಿಲಿನ ಯುದ್ಧದಲ್ಲಿ ಹೋರಾಟ ಮಾಡಿದಂಥ ಯೋಧನಿಗೆ ಆತನ ಏನು ಸರ್ವಿಸ್ ಗ್ಯಾಲೆಂಟ್ರಿ ಅವಾರ್ಡು, ವಿಶಿಷ್ಟ ಸೇವಾ ಪದ ಬಂದಂಥ ಆರ್ ಎನ್ ಪ್ರಸಾದ್ ಅಂತಕ್ಕಂಥ ವ್ಯಕ್ತಿಗೆ ಮುಡಾ ಅವತ್ತು ಅವರ ಏನು ಎಕ್ಸ್ ಸರ್ವಿಸ್ ಮೆನ್ ಕೋಟಾದಲ್ಲಿ ಅವರಿಗೆ ಸೈಟ್ ಕೊಡಲಾಗತ್ತೆ. ಎಷ್ಟು ಒಂದು ಅಮಾನವೀಯವಾಗಿ ಒಬ್ಬ ಯೋಧನ ಜೊತೆ ಈ ಮುಡಾ ನಡ್ಕೊಳ್ಳುತ್ತೆ. ಸಿದ್ದರಾಮಯ್ಯ ಅವ್ರಿಗೆ ಒಂದು ಕಾನೂನು, ಕಾನೂನು ಮೀರಿ ಸಿದ್ದರಾಮಯ್ಯ ಅವರ ಮನೆಯವರಿಗೆ ಸೈಟ್ ಕೊಡುತ್ತೆ. ಆದರೆ ಒಬ್ಬ ಯೋಧನಿಗೆ, ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಯೋಧನಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಕಟ್ಟಿಲ್ಲ ಅಂತ ತಮ್ಗೆ ಗೊತ್ತಿರಲಿ, ಇಪ್ಪತ್ತೊಂದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಈ ದುಡ್ಡು ಕಟ್ಟಿಲ್ಲ ಅಂತ ಒಬ್ಬ ಯೋಧನ ಸೈಟನ್ನು ಫೋರ್ಫಿಟ್ ಮಾಡಿಕೊಂಡ್ರು. ಹೈಕೋರ್ಟ್ ಚೀಮಾರಿ ಹಾಕಿದೆ ಇವತ್ತು ಮುಡಾಗೆ, ಹೈಕೋರ್ಟ್ ಚೀಮಾರಿ ಹಾಕಿದೆ. ಕೇವಲ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಒಬ್ಬ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಒಬ್ಬ ಯೋಧನ ವಿಚಾರವಾಗಿ ಹದಿನ ಇಷ್ಟು ವರ್ಷ ಕೋರ್ಟ್ ಕಲಿಸಿದ್ರು ಒಬ್ಬ ಯೋಧನಿಗೆ. ಯಾವ ರೀತಿ ಆಡಳಿತ ನಡೆಸ್ತಿದೆ ಕರ್ನಾಟಕದಲ್ಲಿ? ನಿನ್ನೆ ಮಾನ್ಯ ಹೈಕೋರ್ಟ್ ಚೀಮಾರಿ ಹಾಕಿದೆ ಮೈಸೂರು ಮುಡಾಗೆ. ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ದೇಶಕ್ಕೋಸ್ಕರ ಬಲಿದಾನ ಮಾಡಿದಂಥ ರೈ ಸೈನಿಕರಿಗೆ, ದೇಶಕ್ಕೋಸ್ಕರ ಬಲಿ ಕೊಡ್ತಕ್ಕಂಥ ರೈತರಿಗೆ, ದೇಶಕ್ಕೋಸ್ಕರ ಮಾಡ್ತಕ್ಕಂಥ ಪತ್ರಕರ್ತರಿಗೆ ನ್ಯಾಯವನ್ನೇ ಕೊಡದಿರ್ತಕ್ಕಂಥ ಒಂದು ಅಸಮರ್ಥ ಸರ್ಕಾರ ಇವತ್ತು. ಭ್ರಷ್ಟರು ಇವತ್ತು ಲ್ಯಾಂಡ್ ಮಾಫಿಯಾಗಳಿಗೆ ಮುಡಾ ಒಳಗಡೆ ಇವತ್ತು ರತ್ನಗಂಬಳಿ. ಸಿದ್ದರಾಮಯ್ಯನವ್ರಿಗೆ ಸೈಟನ್ನು ಮನೆಗೆ ಹೋಗಿ ರಿಜಿಸ್ಟರ್ ಮಾಡಿಕೊಡ್ತಾರೆ, ಮನೆಗೆ ಹೋಗಿ ರಿಜಿಸ್ಟರು, ಸಬ್ ರಿಜಿಸ್ಟರ್ ಮನೆಗೆ ಹೋಗ್ತಾರೆ. ಆದರೆ ಒಬ್ಬ ಯೋಧನಿಗೆ ಹೋಗೋದಿಲ್ಲ, ಯೋಧ ಕೋರ್ಟ್ಗೆ ಹೋಗ್ಬೇಕು. ಯಾವ ಪರಿ ಆಡಳಿತ ಈ ಮೈಸೂರಿನಲ್ಲಿ ನಡೀತಿದೆ ಕರ್ನಾಟಕದಲ್ಲಿ? ಭ್ರಷ್ಟಾಚಾರ ಅಂತಕ್ಕಂಥದ್ದು ಮುಗಿಲು ಮುಟ್ಟಿರ್ತಕ್ಕಂಥದ್ದು.